ದಲಿತರ ಮೇಲಿನ ಹಲ್ಲೆ ಖಂಡಿಸದೆ ನಿದ್ದೆಗೆ ಜಾರಿದ ದಲಿತ ಪರ ಸಂಘಟನೆಗಳು. ಎಸ್ ವೀಕ್ಷಕರೇ, ಅಫಜಲಪುರ ತಾಲೂಕಿನ ಹುಳಗ ಗ್ರಾಮದಲ್ಲಿ ಗುರುವಾರ ರಾತ್ರಿ ಮರಳು ಮಾಫಿಯಾ ವಿರುದ್ಧ ಧ್ವನಿ ಎತ್ತಿದ ದಲಿತ ವ್ಯಕ್ತಿಯನ್ನು ವಿಠ್ಠಲ್ ನಾಟಿಕರ್ ಬೆಂಬಲಿಗರು ಜಾತಿ ನಿಂದನೆ, ಅವಚ ಶಬ್ದಗಳಿಂದ ನಿಂದಿಸಿ ಮನಬಂದಂತೆ ಥಳಿಸಿ ಹಲ್ಲೆ ಮಾಡಿದ್ದಾರೆ. ಹಲ್ಲೆಗೊಳಗಾದ ವ್ಯಕ್ತಿ ಕಲಬುರಗಿ ಆಸ್ಪತ್ರೆ ಒಂದರಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಆದರೆ ಘಟನೆ ನಡೆದು ಮೂರು ದಿನ ಕಳೆತ ಬಂದರೂ ಈ ಕ್ಷಣಕ್ಕೂ ಅಫಜಲಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗದೇ ಇರುವುದು ವಿಪರ್ಯಾಸ. ತಾಲೂಕಿನ ಹಲವು ದಲಿತ ಪರ ಸಂಘಟನೆಗಳು ದೌರ್ಜನ್ಯಕ್ಕೆ ಒಳಗಾದ ವ್ಯಕ್ತಿಯ ಪರ ನಿಲ್ಲದೇ ಇರುವುದು ದುರಂತವೇ ಎಂಬುದು ಎದ್ದು ಕಾಣುತ್ತಿದೆ. ಭೀಮಾ ನದಿಯ ವರಪುತ್ರನೆಂದು ಹೋರಾಟ ಮಾಡಿದ ನಾಟೀಕರ್ ಅವರ ಮನೆಯಲ್ಲಿ ಮರಳು ಮಾಫಿಯಾ ದಂಧೆಗೆ ಪ್ರಶ್ನಿಸಿದ ದಲಿತ ವ್ಯಕ್ತಿಯನ್ನು ಹಲ್ಲೆಗೈದಿರುವುದು ನ್ಯಾಯವೇ? ಇಷ್ಟೆಲ್ಲ ಆದರೂ ಕೂಡ ಅಫಜಲಪುರ ತಾಲೂಕಿನ ಸಂಘಟನೆಯ ಮುಖಂಡರು ಹಲ್ಲೆಗೊಳಗಾದ ವ್ಯಕ್ತಿಯ ನ್ಯಾಯಪರ ನಿಲ್ಲದೆ ನಿದ್ದೆಗೆ ಜಾರಿದ್ದು ನಾಚಿಕೆಗೇಡಿನ ಸಂಗತಿ.
ಮಾಡ್ತಾರೆ ಸರ್. ಅದಕ್ಕೋಸ್ಕರ ಸರ್ ಅವ್ರು ಏನಿದೆ ಅಂದ್ರೆ ಅವ್ರು ತಪ್ಪಾಗ್ಯದ ಅಂತ ಕೇಳಿದ್ರು. ಅವ್ರ ಮೇಲೆ ಮುಚ್ಚಳಿಕೆ ಬರ್ಕೊಂಡು ನಾನು ಇದು ಮಾಡಿದೆ, ಹಿಂಬರ ಬರ್ಕೊಂಡು ಹಿಂದಕ್ಕೆ ಸರ್ಕೊಂಡೆ. ಮತ್ತೆ ನೀವು ಇದೇ ಪ್ರಕರಣ ಮುಂದಾದ್ರೆ ನಾನು ಜವಾಬ್ದಾರ ಅಲ್ಲ ಸರ್ ಅಂತ ಅವಾಗ್ಲೂ ಹೇಳಿದ್ದೆ ಅವ್ರಿಗೆ. ಕೇಳಿದ್ರು ಮತ್ತೆ ಕೇಳಿದ್ರು ಸರ್, ಮತ್ತೆ ಅದೇ ಮಾಡಿದ್ರು. ವಿಠಲ್ ನಾಟಿಕರ್ ಅಂದ್ರೆ ಅವ್ರು ಪೂರಾ ಗ್ಯಾಂಗ್ ಕಟ್ಕೊಂಡು ಪೂರಾ ಇದು ಮಾಡ್ತಾ ಇದ್ದಾರೆ ಸರ್, ಅವ್ರು ಹಲ್ಲೆ ಮಾಡ್ತಾ ಇದ್ದಾರೆ. ನಮ್ಮ ಸಮಾಜ ಅಂದ್ರೆ ಯಾರಿಗೂ ಅವ್ರು ಕೀಳಾಗಿ ನೋಡ್ತಾರ. ಒಟ್ಟು ಲಿಂಗಾಯತ ಸಮಾಜ ಅಷ್ಟು ಒಂದ್ ಸೈಡ್ ಮಾಡ್ಕೊಂಡು ನಮ್ಮ ಸಮಾಜ ಒಟ್ಟು ಅವ್ನ ಮಾತು ಕೇಳ್ಬೇಕು ಸರ್. ನಮ್ಮ ಊರಲ್ಲಿ ಅವ್ನ ಮಾತು ಕೇಳಿದ್ರೆ ಅವನೆಲ್ಲ ಸಂಗಡ ಸರಿಯಾಗಿರ್ತಾನ. ಮತ್ತೆ ಅವ್ನ ಮಾತು ಕೇಳಿಕಂದ್ರೆ ಪೂರಾ ಗ್ಯಾಂಗ್ ಕಟ್ಕೊಂಡು ಗ್ಯಾಂಗ್ ಕಟ್ಕೊಂಡು ಪೂರಾ ಇದು ಹಲ್ಲೆ ಮಾಡತ್ತಾನ ಅವನು. ಪೂರಾ ಪೂರಾ ಗುಂಡ ಇದಾನ ಸರ್. ಗುಂಡ ಇದ್ದಾರೆ ಮತ್ತೆ ಪೂರಾ ಉಲ್ಟಾ ಒಂದು ರೌಡಿ ಶೀಟರ್ ಓಪನ್ ಅದ ಅಂದ್ರು ಇದು ಮಾಡ್ತಾ ಇಲ್ಲ. ಸಿಕ್ಕಾಪಟ್ಟೆ ಗುಂಡ ಮಾಡ್ತಾನ, ಗ್ಯಾಂಗ್ ಕಟ್ಕೊಂಡು ಎಲ್ಲ ಮಾಡ್ತಾನ. ಹುಡುಗರಿಗೆ ಪೂರಾ ಊರಲ್ಲಿ ಅವನಿಗೆ ಕಟ್ತಾನ. ಸಮಾಜ ಜಾತಿ ಭೇದ ಅಂತೇಳಿ ಲಿಂಗಾಯತರ ಸಮಾಜ ಅವ್ರ ಸಮಾಜ ಒಟ್ಟು ಮಂದಿ ಕಟ್ಕೊಂಡು ಪೂರಾ ಎಲ್ಲರಿಗೂ ಕೆಡ್ಸತ್ತಾನ ಸರ್. ಊರ್ ತುಂಬಾ ಅವನಿಗೆ ಇದು ಮಾಡ್ತಾನ. ಅವ್ನ್ ಗಡಿಪಾರ್ ಇತ್ತು, ಗಡಿಪಾರ್ ಇದ್ರು ಮತ್ತೆ ಹೊಳ್ ತಂದು ಇದು ಮಾಡೋ ಏನು ಗೊತ್ತಿಲ್ಲ. ಇದೇ ದಬ್ಬಾಳಿಕೆಯಿಂದ ಇದು ಮಾಡ್ಕೊಂಡ್ ಬಂದು ಮತ್ತೆ ಇಲ್ಲಿ ಊರಲ್ಲಿ ಇದ್ದು ಇದೇ ತರ ಇದು ಮಾಡತ್ತಾನ. ಎಲ್ಲರಿಗೂ ಕಟ್ಕೊಂಡು ಇದು ಮಾಡತ್ತಾನ. ಎಲ್ಲರಿಗೂ ಸುಮಾರು ಸಲ ಒಬ್ಬನಿಗೆ ಅಂತಲ್ಲ, ಎಲ್ಲರೂ ಬಹಳ ಮಂದಿ ಹುಡುಗರು ನಮ್ಮ ಸಮಾಜದಾಗ. ಇವತ್ತು ನಾನು ಹುಡುಗಬೇಕಾದ್ರೆ ಬಹಳ ಅನ್ಯಾಯ ಮಾಡಿರ್ತಾರೆ. ಹಲ್ಲೆ ಮಾಡೋದಕ್ಕೆ ನಾನು ಅದ್ರಗೋಸ್ಕರ ಅವನ ಮ್ಯಾಲ ಕ್ರಮ ಕೈಗೊಳ್ಬೇಕಂತ ಹೇಳಿ ನಾನು ಕೇಳ್ತಾ ಇದ್ದೀನಿ. ಯಾಕಂದ್ರೆ ಇದೇ ತರ ನನಗೆ ಆದಂಗ ಬೇರೆಯವ್ರಿಗೆ ಯಾರಿಗೆ ಆಗ್ಬಾರ್ದು ನಮ್ಮ ಸಮಾಜದಾಗ. ನಮ್ಮ ದಲಿತರು ಅಂದ್ರೆ ಅವ್ರ ಕಣ್ಣಲ್ಲಿ ಬಹಳ ಕೀಳುವಾಗಿ ನೋಡ್ತಾರ. ಅದ್ರಗೋಸ್ಕರ ಲಿಂಗಾಯತರು ಮತ್ತೆ ಅವರು ಕೋಳಿ ಸಮಾಜದವರು ಸಿಕ್ಕಾಪಟ್ಟೆ ಇದು ಮಾಡ್ತಾರ. ಬರೀ ರೊಕ್ಕ ದುಡ್ಡು, ನಾ ಹಿಂಗೇನ್ ಹೊಲ ಅದ, ಅದು ಅದ, ಇದು ಅದ ಅಂತ ಸಿಕ್ಕಾಪಟ್ಟೆ ಇದು ಮಾಡ್ತಿದಾರೆ ಅವರು. ಅವರಿಂದ ಬಹಳ ದೌರ್ಜನ್ಯ ಆಗ್ತದ. ಒಂದು ನಮ್ಮ ಹೆಣ್ಣು ಮಕ್ಕಳು ಅಲ್ಲಿ ಅವ್ರು ನೀರಿನ ಫಿಲ್ಟರ್ ನೀರಿನ ತರ ಹೋಗ್ಬೇಕಾದ್ರೆ ಅವ್ರು ಹೆಂಗದ ಹುಡುಗಿ ಹೆಂಗದ ಹಂಗದ ಹಿಂಗ ಸಿಕ್ಕಾಪಟ್ಟೆ ಕೀಳುವಾಗಿ ಮಾತಾಡ್ತಾರೆ. ಯಾಕಂದ್ರೆ ಅದು ನಮ್ ಗಮನಕ್ಕೆ ಬಂದ್ರು ಕೇಳಕ್ ಹೋಗಿಲ್ಲ. ಕೇಳಕ್ ಹೋದ್ರೆ ಕುಡಿತಾರ ಅಂತೇಳಿ ನಾವ್ ಯಾರು ಕೇಳಿಲ್ಲ. ಸಿಕ್ಕಾಪಟ್ಟೆ ನಮ್ಮ ಹೆಣ್ಣು ಮಕ್ಕಳು ಅಲ್ಲಿ ತಿರ್ಗಾಡಕ್ಲಿಲ್ಲ, ಇದು ಮಾಡಕ್ಲಿಲ್ಲ ಜಾಸ್ತಿ. ನಮ್ಮ ಮನ್ಯಾಗ ಬೈಕ್ ತಗೊಂಡು, ನಮ್ಮ ಸಮಾಜದಾಗ ಬೈಕ್ ತಗೊಂಡು ತಿರ್ಗಾಡೋದು, ಆ ಕಡೆ ಇದು ಮಾಡೋದು, ಸಿಕ್ಕಾಪಟ್ಟೆ ಇದು ಮಾಡ್ತಾರೆ ಸರ್. ಅವ್ರು ಬಹಳ ನಮ್ಮ ಮ್ಯಾಲ ದೌರ್ಜನ್ಯ ಮಾಡ್ತಾರ. ದಲಿತರ ಮೇಲೆ ಅಂದ್ರೆ ಸಿಕ್ಕಾಪಟ್ಟೆ ಇದು ಮಾಡ್ತಾರೆ ಸರ್. ಅದಕ್ಕೆ ಕಾನೂನು ಕ್ರಮ ಕೈಗೊಳ್ಬೇಕಂತ ನಾನು ಕೇಳ್ತಾ ಇದ್ದೀನಿ. ನಾನು ಸುಧೀರ್ ನಾಗಪ್ಪ ಹೋಗ್ತೀರಿ ಅಂತೇಳಿ.